ಜಿಲ್ಲೆ ಸಂಡೂರು ಪಟ್ಟಣದ ಸರ್ಕಾರಿ ಪ್ರವಾಸಿ ಮಂದಿರದಲ್ಲಿ ಅಧಿಕೃತ ನೋಂದಣಿಯಾಗಿರುವ ಸಂಡೂರು ತಾಲೂಕು ಶಿವಿಲ್ ಮತ್ತು ಲಾರಿ ಟ್ರಾನ್ಸ್ಪೋರ್ಟ್ ನ ನೂತನ ಪದಾಧಿಕಾರಿಗಳ ನೇಮಕ ಪ್ರಕ್ರಿಯೆ ನಡೆಯಿತು ಎಂ ಶಿವಲಿಂಗಪ್ಪರವರನ್ನು ಹಾಗೂ ಗೌರವಾಧ್ಯಕ್ಷರನಾಗಿ ಎಸ್ ವಿಘ್ನೇಶ್ವರ್ ಅವರನ್ನು ಮತ್ತು ಪ್ರಧಾನ ಕಾರ್ಯದರ್ಶಿಯಾಗಿ ರೆಡ್ಡಿ ರವರನ್ನು ಹಾಗೂ ಉಪಾಧ್ಯಕ್ಷರಾಗಿ ಬಿ ಜಗದೀಶ್ ಎಂ ರಾಮಕೃಷ್ಣ ಹೆಗಡೆ ಹಾಗೂ ಅಡವಿಸ್ವಾಮಿ ಸುಬ್ಬಣ್ಣ ನಾರಾಯಣಪುರ ಮೆಹಬೂಬ್ ಸುಬಾನೆ ಹಾಗೂ ಮೌನೇಶ್ವರನು ಮತ್ತು ಖಜಾಂಚಿಯಾಗಿ ಆರ್ ಸತೀಶ್ ಮತ್ತು ಸಹ ಕಾರ್ಯದರ್ಶಿಯಾಗಿ ಸಂದೀಪ್ ಪಾಟೀಲ್ ರವರನ್ನು ಹಾಗೂ ಕಾರ್ಯಕಾರಿಣಿ ಮಂಡಳಿ ಸದಸ್ಯರನ್ನಾಗಿ ಆರ್ ಲೋಕೇಶ್ ಲೋಕೇಶ್ ಪಿ ಸುರೇಶ್ ಜಿ ಉಮೇಶ್ ಗೌಡ ಎಚ್ ಹನುಮಂತಪ್ಪ ಎಂ ಪವನ್ ಕುಮಾರ್ ಎಚ್ ಬಿ ಗಣೇಶ್ ಕುಮಾರ್ ದೊಡ್ಡಮನೆ ಬಾಬು ಎಸ್ ಮೂರ್ತಿ ಎಂ ಲೇಪಾಕ್ಷಿ ಎಂ ಬಸವರಾಜ್ ಬಕರುದ್ದೀನ್ ಅಲಿ ಅಹಮದ್ ಎಂ ಮಹಮ್ಮದ್ ಅಲಿರವರನ್ನು ಆಯ್ಕೆ ಮಾಡಲಾಯಿತು ಈ ಸಂದರ್ಭದಲ್ಲಿ ನೂತನ ಅಧ್ಯಕ್ಷರಾದ ಎಂ ಶಿವಲಿಂಗಪ್ಪ ಪ್ರಧಾನ ಕಾರ್ಯದರ್ಶಿಗಳಾದ ಹನುಮಂತ್ ರೆಡ್ಡಿ ಹಾಗೂ ಉಪಾಧ್ಯಕ್ಷರಾದ ಎಂ ರಾಮಕೃಷ್ಣ ಹೆಗಡೆ ಅವರು ಮಾತನಾಡಿದರು ನಿತ್ಯ ನಿರಂತರ ಸುದ್ದಿಗಾಗಿ ಗರುಡ ನೀವು ವೀಕ್ಷಿಸಿ ಸುದ್ದಿ ನಿಮ್ಮದು ವರದಿಗಾರರು ಕ್ಯಾಕೆ ಮೆಹಬೂಬ್ ಇದು ಗರುಡ ನಮ್ಮ ಹೆಸರು ಎನ್ ಶಿವಲಿಂಗಪ್ಪ ಅಂತೇಳಿ ಈಗ ಸಂಡ್ರೂ ತಾಲೂಕು ಮತ್ತು ಸಿವಿಲ್ ಅಸೋಸಿಯೇಷನ್ ಅಧ್ಯಕ್ಷನಾಗಿ ನೇಮಕ ಮಾಡಿದ್ದಾರೆ ನಮ್ಮನ್ನ ಎಲ್ಲರ ಸರ್ವಾನುಮತದಿಂದ ಈ ಸಂಘಟನೆ ತಾಲೂಕಿಗೆ ಓನ್ಲಿ ನಮ್ಮ ತಾಲ್ ಸಂಡ್ರು ತಾಲೂಕಿಗೆ ಸಂಬಂಧಪಟ್ಟ ಅಷ್ಟೇ ನಮ್ದು ಅಸೋಸಿಯೇಷನ್ ಸಂಡ್ರು ತಾಲೂಕು ಅಂದ್ರೆ ನೀವೇ ಮಾಡ್ಕೊಂಡಿರುವಂತ ಎಲ್ಲರೂ ಸೇರಿ ಮಾಡ್ಕೊಡ್ಬೇಕು ಎಷ್ಟು ಜನ ಇದೆ ಸುಮಾರು ಇಪ್ಪತ್ನಾಲ್ಕು ಜನ ಇದೆ ಹೆಸರು ಹೇಳ್ತೀರಾ ಈಗ ಅಧ್ಯಕ್ಷರು ಉಪಾಧ್ಯಕ್ಷರು ಕಾರ್ಯದರ್ಶಿಗಳು ಸಹ ಕಾರ್ಯದರ್ಶಿ ಅಜೆನ್ಸಿ ಈ ಥರ ಏನು ಒಂದು ಬೈಲದ ಅಧಿನಿಯಮ ಏನೈತೆ ಅದರ ಅಡಿಯಲ್ಲಿ ಏನು ಕಾನೂನು ಂತೆ ಆ ಕಾನಡಿಯಲ್ಲಿ ನಾವು ಈ ಒಂದು ಗಾಡಿನ ರಿಜಿಸ್ಟರ್ ಮಾಡಿ ಮತ್ತು ಆಯ್ಕೆ ಮಾಡಿರುತ್ತೆ ಅಧಿಕೃತ ಸಂಘಟನೆ ನೋಂದಣಿ ಮಾಡ್ಕೊಂಡಿದೆ ಉದ್ದೇಶ ಮೇನ್ ಏನಂದ್ರೆ ಈ ಸ್ಥಳೀಯರಿಗೆ ಟ್ರಾನ್ಸ್ಪೋರ್ಟ್ ಸಿಗ್ತಾ ಇಲ್ಲ ಎಲ್ಲರೂ ಕೂಡ ಹೊರಗಿನಿಂದ ಬಂದರೆಲ್ಲರೂ ಟ್ರಾನ್ಸ್ಪೋರ್ಟ್ ಮಾಡ್ತಾ ಇದ್ದಾರೆ ಆ ಉದ್ದೇಶಕ್ಕೆ ನಾವು ಈ ಒಂದು ಸಂಘಟನೆಯನ್ನು ಕಟ್ಕೊಂಡಿದ್ದೀವಿ ಪ್ರಜಾಪ್ರಭುತ್ವದಲ್ಲಿ ಯಾರಾದರೂ ಟ್ರಾನ್ಸ್ಪೋರ್ಟ್ ಕೇಳಬಹುದು ಎಲ್ಲ ಹೇಳ್ಬೇಕಾದ್ರೆ ಮಾಡಬಹುದು ಅನ್ನೋ ಉದ್ದೇಶ ಅದರ ಮೇಲೆ ತಾವೇ ನಡೀತೀವಿ ಈಗ ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಇದೆ ಸಿಇಿಯಲ್ಲಿ ಏನಂತ ಸ್ಥಳೀಯರಿಗೆ ಮೊದಲ ಆದ್ಯತೆ ಕೊಡಿ ಅಲ್ಲಿರ್ತಕ್ಕಂಥವ್ರಿಗೆ ಪ್ರಥಮ ಆದ್ಯತೆ ಕೊಟ್ಟು ಹುಡುಕಿದ ಏನಿದೆ ಅವ್ರಿಗೂ ಬೇರೆ ಇರ್ತಕ್ಕಂಥ ಸಿಕ್ಸ್ಟಿ ಫೈಟಿ ಅಥವಾ ಸೆವೆಂಟಿ ತರ್ಟಿನೂ ಮಾಡ್ಬೋದು ಅಂತ ಹೇಳಿದೆ ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸೇ ಇದೆ ಹೀಗಿದ್ದಾಗ ನಮಗೆ ತುಂಬ ಅನ್ಯಾಯ ಮಾಡ್ತಾ ಇದ್ದಾರೆ ಸ್ಥಳೀಯ ಟ್ರಾನ್ಸ್ಪೋರ್ಟರಿಗೆ ಹಂಗಾಗಿ ನಾವು ಈ ಒಂದು ಸಂಘಟನೆ ಮೂಲಕ ನಮಗೆ ಆಗಿರ್ತಕ್ಕಂಥ ಅನ್ಯಾಯವನ್ನು ನಾವು ಅವರು ಏನು ಈಗ ಇದೆ ಅದು ಸಂಬಂಧಪಟ್ಟ ಎಲ್ಲ ಒಂದು ಫ್ಯಾಕ್ಟ್ರಿ ಆಗಿರಲಿ ಮತ್ತು ಮೈಸ್ನರ್ ಆಗಿರಲಿ ಮತ್ತು ಯಾವುದೇ ಒಂದು ಪ್ಲ್ಯಾಂಟುಗಳಾಗಿರಲಿ ನಮ್ಗೆ ಏನು ಅನ್ಯಾಯ ಆಗಿದೆ ಅದನ್ನ ಹೋರಾಟದ ಮೂಲಕ ಈಗ ಅವರಿಗೆ ಕೇಳ್ತೀವಿ ಅಷ್ಟೇ ಯಾವ ರೀತಿ ಹೋರಾಟ ಈಗ ಲೆಟ್ರ್ ಮೂಲಕ ನಾವು ಫಸ್ಟ್ ಲೆಟ್ರ್ ಮೂಲಕ ಈಗ ಕಾನೂನಾತ್ಮಕವಾಗಿ ಲೆಟ್ರ್ ಮಾಡ್ಬೇಕು ಅವ್ರಿಗೆ ಎಷ್ಟು ದಿನ ಸೆವೆನ್ ಡೇಸ್ನ ಅವ್ರಿಗೆ ಅವಕಾಶಗಳು ಕೊಡ್ತೀವಿ ಅವಕಾಶ ಆದಮೇಲೆ ಅದಕ್ಕೂ ಅವರು ಮುಂದೆ ನಮಗೆ ನ್ಯಾಯ ಕೊಡದೇ ಇದ್ದರೆ ಮುಂದಿನ ಕಾನೂನು ಹೋರಾಟ ಇದ್ದೇ ಇರುತ್ತೆ ಇಷ್ಟು ವರ್ಷದಲ್ಲಿ ಯಾವ ರೀತಿ ನಡ್ಕೊಂಡು ಹೋಗ್ತಾ ಇದೆ ಇಷ್ಟು ವರ್ಷದವರು ಅಂದ್ರೆ ಇಲ್ಲಿಯವರೆಗೂ ನಾವು ಒಗ್ಗಟ್ಟಾಗಿದ್ದಿಲ್ಲ ಈಗ ಒಗ್ಗಟ್ಟಾಗಿದ್ದೀವಿ ಸ್ಥಳೀಯರೆಲ್ಲರೂ ನಾವು ಟ್ರಾನ್ಸ್ಪೋರ್ಟ್ ಮಾಡ್ತಕ್ಕಂಥ ಸ್ಥಳೀಯರೆಲ್ಲರಿಗೆ ಮನೆ ಆಗಿದೆ ಈಗ ನಮಗೆ ಅನ್ಯಾಯ ಆಗ್ತಾ ಇದೆ ಅಂತ ಹಂಗಾಗಿ ನಾವು ಈ ಒಂದು ಸಂಘಟನೆಯನ್ನು ಕಟ್ಕೊಂಡಿದ್ವಿ ನನ್ನ ಹೆಸರು ಎಂ ರಾಮಕೃಷ್ಣ ಹೆಗಡೆ ಅಂತೇಳಿ ಸಂಡೂರು ಟಿಪ್ಪರ್ ಲಾರಿ ಮತ್ತು ಸಿವಿಲ್ ಲಾರಿ ಟ್ರಾನ್ಸ್ಪೋರ್ಟ್ ಸಂಘದ ಉಪಾಧ್ಯಕ್ಷರನ್ನ ಆಚರಣೆ ಮಾಡಿದ್ದೀವಿ ಇನ್ನು ಪದಾಧಿಕಾರಿಗಳನ್ನು ಯಾರನ್ನು ಆಯ್ಕೆ ಮಾಡಿ ಮಾಡಿದ್ರಿ ಉಪಾಧ್ಯಕ್ಷಗಳನ್ನಾಗಿ ಜಗದೀಶ ಎಂ ರಾಮಕೃಷ್ಣ ಹೆಗಡೆ ಇಡ್ಲಿ ಅಡವಿ ಸ್ವಾಮಿ ಸುಬ್ಬಣ್ಣ ಎಚ್ ಬಿ ಪಿ ಮೆಹಬೂಬ್ ಸುಬಾನಿ ಮೌನೇಶ ಅಂತ ಇವರು ಐದು ಜನನ ಉಪಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದೆ ಸಹ ಕಾರ್ಯದರ್ಶಿಗಳನ್ನು ಸಂದೀಪ್ ಪಾಟಿ ಅಂತೇಳಿ ಆಮೇಲೆ ಕಾರ್ಯಕಾರಿಣಿ ಮಂಡಳಿ ಸಮಿತಿ ಸದಸ್ಯರು ಅಂಥೇಳಿ ಆರ್ ಲೋಕೇಶ ಲೋಕೇಶ್ ನಾಯಕ ಪಿ ಪಿ ಸುರೇಶ ಜಿ ಉಮೇಶ್ ಗೌಡ ಎಚ್ ಮಂಜು ಹನುಮಂತಪ್ಪ ಪವನ್ ಕುಮಾರ್ ಎಮ್ಮು ಗಣೇಶ್ ಕುಮಾರ್ ಎಚ್ ಬಿ ದೊಡ್ಡಮನೆ ಬಾಬು ದಕ್ಷಿಣಮೂರ್ತಿ ಎಸ್ ಲೇಪಾಕ್ಷಿ ಎಮ್ ಎಂ ಬಸವರಾಜ ಕೊಪ್ರುದ್ದಿನ್ ಅಲಿ ಅಹಮದ್ದು ಎಮ್ ಅಹ್ಮದ್ ರಫೀಕ್ ಅಂತೇಳಿ ಮತ್ತು ಇನ್ನು ಗೌರವಾಧ್ಯಕ್ಷರನ್ನಾಗಿ ಎಸ್ ವಿಘ್ನೇಶ್ ಅಂತೇಳಿ ಮಾಡಿದ್ದಾರೆ ಪ್ರಧಾನ ಕಾರ್ಯ ಹನುಮಂತ್ ರೆಡ್ಡಿ ಖಜಾನ್ಸಿ ಆರ್ ಸತೀಶ್ ಅಂತೇಳಿ ಸುಮಾರು ಒಂದು ಹದಿನೆಂಟರಿಂದ ಇಪ್ಪತ್ತು ಇಪ್ಪತ್ತು ಜನ ಕಾರ್ಯಕರ್ತರನ್ನು ಆಗಿ ಬಳ್ಳಾರಿ ನೋಂದಾಣಿ ಇಲಾಖೆ ಒಳಗಡೆ ರಿಜಿಸ್ಟ್ರೇಷನ್ ಮುಖಾಂತರ ಈ ಒಂದು ಸಂಸ್ಥೆಯನ್ನು ಸಂಘವನ್ನು ಕಟ್ಕೊಂಡಿದ್ದೀವಿ ಇದು ಆಲ್ರೆಡಿ ಆಸೆಷನ್ ಇದೆಯಾ ಅಂತಕ್ಕಂಥ ಮಾತು ಕೇಳ್ಬಿಟ್ಟಿದ್ದೀವಿ ಆ ಅದಕ್ಕೂ ಇದು ನಿಮಗೂ ಕೆಲಸ ಈಗಣೆ ಸುಮಾರು ಒಂದು ಮೂರು ನಾಲ್ಕು ವರ್ಷಗಳ ಹಿಂದೆ ಇದು ಇಂಥದ್ದೇ ಒಂದು ಸಂಘಟನೆ ಕಟ್ಟಿದ್ರಿಂದ ಆ ಒಂದು ಸಂಘಟನೆ ಆಕ್ಟಿವ್ ಆಗಿ ಕೆಲಸ ಮಾಡಲಿಲ್ಲ ಅವತ್ತು ನಮ್ಮ ಅಜೆಂಡ ಏನಾಗಿತ್ತು ಫಿಫ್ಟಿ ಫಿಫ್ಟಿ ಮಾಡಬೇಕಾಗಿತ್ತು ಕೆಳೆಯರಿಗೆ ಫಿಫ್ಟಿ ಹೊರಗಳರಿಗೆ ಫಿಫ್ಟಿ ಯಾವ ಅಂತ ಹೇಳಿ ಅದರಿಂದ ಅಜೆಂಡೆ ಇಟ್ಕೊಂಡು ನಾವು ಹೋರಾಟ ಮಾಡಿದಾಗ ಅದು ಇಲ್ಲಿ ಕೂಡ ನಾವು ಕಾರ್ಯಗತ ಆಗಲಿಲ್ಲ ಅದು ನೆನೆಗುದಿಗೆ ಬಿದ್ದಿರೋದ್ರಿಂದ ಮತ್ತೆ ಸುಮಾರು ಒಂದು ಎರಡು ತಿಂಗಳಿಂದ ಮೂರು ತಿಂಗಳಿಂದ ಚರ್ಚೆ ಮಾಡಿ ಎಲ್ಲರ ಸಮ್ಮುಖದಿಂದ ಒಂದು ಹೊಸ ಸಂಘಟನೆ ಕಟ್ಕೊಂಡು ಇದ್ರ ಮುಖಾಂತರ ನಾವು ಹೋರಾಟ ಮಾಡಬೇಕು ನ್ಯಾಯ ಅಂತೇಳಿ ಮೊನ್ನೆ ಒಂದು ಒಂದು ತಿಂಗಳಿಂದ ರಿಜಿಸ್ಟ್ರೇಷನ್ ಮಾಡಿಸಿ ಈ ಸಂಘಟನೆ ಮತ್ತು ಇದ್ರಾಗ ಇಲ್ಲದರೂ ಕೂಡ ಯಾರಾದ್ರೂ ಬೇರೆ ಬೇರೆ ಇಲ್ದರು ಕೂಡ ಬಂದು ಸೇರಿಸ್ಕೊಂಡ್ರು ಕೂಡ ಅವ್ರಿಗೆ ಅವಕಾಶ ಇತ್ತು ನಾವು ಲೆಟ್ರ್ ಕೊಡೋದ ಮುಖಾಂತರ ನಾವು ಫಸ್ಟ್ ಮೊದಲನೇ ಹೋರಾಟನ ನಾವು ಮಾಡ್ತಾಯಿದ್ವಿ ಇವೆಲ್ಲ ಮಾಡಿಬಿಟ್ಟಿದ್ದಾರೆ ಈಗ ನೀವು ಹೊಸದಾಗಿ ಏನು ಮಾಡ್ತಾಯಿದ್ದೀವಿ ಹೊಸದಾಗಿ ನಾವು ಏನು ಮಾಡ್ತೀವಿ ಅಂತಂದರೆ ಈಗ ಎಲ್ಲರೂ ಮಾಡಿದ್ದಾರೆ ನಮ್ಮ ಹೋರಾಟ ಏನಪ್ಪ ಅಂದರೆ ಸ್ಥಳೀಯರಿಗೆ ಸಿಕ್ಸ್ಟಿ ಪರ್ಸೆಂಟು ಆ ಫ್ಯಾಕ್ಟ್ರಿ ಹತ್ರ ಇರ್ತಕ್ಕಂಥವ್ರಿಗೆ ಫಾರ್ಟಿ ಪರ್ಸೆಂಟು ಒಂದು ನ್ಯಾಯಸಮ್ಮತವಾಗಿ ನಾವು ಇದ್ದೀವಿ ಇದನ್ನು ಏನಾದರೂ ಅವರು ತಾಚಾರ ಮಾಡಿ ನಿರ್ಲಕ್ಷ್ಯ ಮಾಡಿ ನಮಗೇನಾದರೂ ನ್ಯಾಯ ಕೊಟ್ಟಿಲ್ಲಪ್ಪ ಅಂತಂದರೆ ನಾವು ಡೈರೆಕ್ಟಾಗಿ ನಮ್ಮ ಲೋಕಲ್ ನಮ್ಮ ತಾಲೂಕಿನಲ್ಲಿ ಲೋಕಲ್ ಗಣಿ ಮಾಲೀಕರಿರ್ಬೋದು ಅಥವಾ ಹೊರಗಿನವರು ಮಾಲೀಕರು ಅವ್ರ ಅವರು ಗೇಟ್ ಬಂದ್ ಮಾಡೋದ್ರ ಮುಖಾಂತರ ನಮಗೆ ನಾವು ನ್ಯಾಯ ಪಡ್ಕೊಳ್ಳೋಂಥ ಕೆಲಸ ಮಾಡ್ತೀವಿ ಅಂತೇಳಿ ಈ ಮಾಧ್ಯಮ ಮುಖಾಂತರ ನಾನು ತಿಳಿಪಡಿಸ್ತೀನಿ